ಸೂಕ್ತ ನಿರ್ಧಾರ ಮೂರು ದಿನದೊಳಗೆ ಕೈಗೊಳ್ಳಬೇಕು ಇಲ್ಲವಾದಲ್ಲಿ ಚುನಾವಣಾ ರಾಜಕೀಯಕ್ಕೆ ಪುತಿಲ ಪರಿವಾರ ಸಿದ್ಧವಾಗಿದೆ ಇಲ್ಲವಾದಲ್ಲಿ ಪುತ್ತೂರಿನಲ್ಲಿ ನಡೆದ ವಿದ್ಯಮಾನಗಳು ಇಡೀ ರಾಜ್ಯದಲ್ಲಿ ನಡೆಯಲಿದೆ ಎಂದು ಅರುಣ್ ಕುಮಾರ್ ಪುತ್ತಿಲಾ ಬಿಜೆಪಿ ನಾಯಕರನ್ನ ಎಚ್ಚರಿಸಿದ್ದಾರೆ ಸಭೆ ನಿರ್ಣಯ ಮಂಡಿಸಿದ ಬಳಿಕ ಮಾಧ್ಯಮಕ್ಕೆ ಅರುಣ್ ಕುಮಾರ್ ಪುತ್ತಿಲ ಹೇಳಿಕೆಯನ್ನ ನೀಡಿದ್ದು ಸಭೆಯ ತೀರ್ಮಾನಕ್ಕೆ ನಾನು ಬದ್ಧನಾಗಿದ್ದೇನೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುಮಾರು ಏಳ್ನೂರ ಹದಿನೆಂಟು ವಾಟ್ಸಪ್ ಗ್ರೂಪ್ಗಳಲ್ಲಿ ನಾಲ್ಕು ಲಕ್ಷದ ಇಪ್ಪತ್ತ್ಮೂರು ಸಾವಿರದ ಜನ ಬೆಂಬಲಿಗರಿದ್ದಾರೆ ಚುನಾವಣೆಯಲ್ಲಿ ಗೆಲ್ಲಬೇಕಾದರೆ ದೊಡ್ಡ ಸಂಗತಿಯೇ ಇಲ್ಲ ವ್ಯವಸ್ಥೆಗಳ ಅಗತ್ಯವೂ ಇಲ್ಲ ನಾವೆಲ್ಲ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವರು ರಕ್ತವನ್ನ ಬೆವರು ಮಾಡಿ ಮಾತೃ ಅಧಿಕಾರಕ್ಕೆ ತರಲು ದುಡಿದಿದ್ದೇವೆ ಈ ಹಿನ್ನೆಲೆಯಲ್ಲಿ ಎಲ್ಲರಿಗೂ ಗೌರವ ತರುವ ವ್ಯವಸ್ಥೆಗಳು ಸುಸೂತ್ರವಾಗಿ ನಡೆಯಬೇಕು ಮತ್ತು ಇದಕ್ಕಾಗಿ ಪುತಿಲ ಪರಿವಾರ ಸಂಘಟನೆ ಕೆಲವು ತೀರ್ಮಾನಗಳನ್ನು ತೆಗೆದುಕೊಂಡಿದ್ದಾರೆ ಅವರ ನಿರ್ಧಾರಕ್ಕೆ ನಾನು ಕಟಬದ್ಧನಾಗಿದ್ದೇನೆ ಕಾರ್ಯಕರ್ತರ ಭಾವನೆಗಳಿಗೆ ಸೂಕ್ತವಾದ ನಿರ್ಧಾರಗಳನ್ನು ಮಾತ್ರ ಪಕ್ಷ ಕೈಗೊಳ್ಳಬೇಕು ಈ ಬಗ್ಗೆ ಸೂಕ್ತ ನಿರ್ಧಾರ ಮೂರು ದಿನದೊಳಗೆ ಕೈಗೊಳ್ಳಬೇಕು ಇಲ್ಲವಾದಲ್ಲಿ ಚುನಾವಣಾ ರಾಜಕೀಯಕ್ಕೆ ಪುತ್ತಿಲ ಪರಿವಾರ ಸಿದ್ಧವಾಗಿದೆ ಎಂದು ಅರುಣ್ ಕುಮಾರ್ ಪುತಿಲ ಅವರು ಬಿಜೆಪಿ ನಾಯಕರನ್ನು ಎಚ್ಚರಿಸಿದರು ಕಳೆದ ಸುಮಾರು ದಿವಸಗಳಿಂದ ಕುಂದಿಲ ಪರಿವಾರ ಮತ್ತು ಮಾತೃ ಪಕ್ಷ ವಿಲೀನ ಆಗಬೇಕು ಅನ್ನತಕ್ಕಂಥ ಅಡಿಯಲ್ಲಿ ಭಾರತೀಯ ಜನತಾ ಪಕ್ಷದ ಪ್ರಮುಖರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹಿರಿಯರು ನಮ್ಮ ಪರಿವಾರ ಸಂಘಟನೆಯ ಪದಾಧಿಕಾರಿಗಳು ಮತ್ತು ದೇಶಿಗಳ ಸಮ್ಮುಖದಲ್ಲಿ ಅನೇಕ ವಿಚಾರಗಳ ಜೊತೆಗೆ ಸಮಾಲೋಚನೆ ನಡೆದಿದೆ ಚುನಾವಣೆಯ ನಂತರದ ದಿವಸಗಳಲ್ಲಿ ನಡೆದಿರತಕ್ಕಂಥ ಅನೇಕ ಬೆಳವಣಿಗೆಗಳು ಎಲ್ಲರಿಗೂ ಕೂಡ ಇದೊಂದು ತಾರ್ಕಿಕವಾಗಿರತಕ್ಕಂಥ ಅಂತ್ಯವನ್ನು ಕಾಣಬೇಕು ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಮುಂದಿನ ಒಂದಷ್ಟು ವರ್ಷಗಳ ಕಾಲ ಆಡಳಿತ ಬರಬೇಕು ಅದಕ್ಕೆ ಪೂರಕವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಲೋಕಸಭಾ ಕ್ಷೇತ್ರವನ್ನು ಕೂಡ ಉಳಿಸಿಕೊಡಬೇಕು ಅಂತಕ್ಕಂಥ ಯೋಚನೆಯಡಿಯಲ್ಲಿ ವಿಲೀನಗೊಳಿಸತಕ್ಕಂಥ ಅನೇಕ ಪ್ರಕ್ರಿಯೆಗಳು ಮತ್ತು ಮಾತುಕತೆಗಳು ನಡೆದಿರುವಂಥದ್ದು ಮಾಧ್ಯಮಗಳಲ್ಲಿ ನಿಮಗೆಲ್ಲರಿಗೂ ಗೊತ್ತಿರುವಂಥ ವಿಚಾರ ಈ ಹಿನ್ನೆಲೆಯಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸುಮಾರು ಅರವತ್ತೆರಡು ಸಾವಿರದ ಐನೂರು ಮತಗಳನ್ನು ನಾವು ನಮಗೆ ಮತದಾರ ಪ್ರಭು ಕೊಟ್ಟಿದ್ದಾರೆ ಅಧಿಕೃತವಾಗಿ ವಿರೋಧ ಪಕ್ಷದ ಸ್ಥಾನವನ್ನು ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಮತದಾರ ಕೊಟ್ಟಿರತಕ್ಕಂತಹ ಆ ಒಂದು ತೀರ್ಪಿಗೆ ಅನುಗುಣವಾಗಿ ಕಾರ್ಯಕರ್ತರ ಅಪೇಕ್ಷೆಗಳು ಜಿಲ್ಲಾ ಮಟ್ಟದಲ್ಲಿ ಪದಾಧಿಕಾರಿಯಾಗಿ ನಮ್ಮ ಪರಿವಾರ ಸಂಘಟನೆಯ ಹಿರಿಯರನ್ನು ಜೋಡಿಸಿಕೊಳ್ಳಬೇಕು ಅನ್ನತಕ್ಕಂಥ ಯೋಜನೆಯಡಿಯಲ್ಲಿ ಎಲ್ಲರ ಆಗ್ರಹ ಇತ್ತು ಆದರೆ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಮಾತೃಪಕ್ಷದ ಪಕ್ಷದ ಅಧ್ಯಕ್ಷರ ಆಯ್ಕೆ ನಡೆದಿದೆ ಇವತ್ತು ಈ ಒಂದು ವ್ಯವಸ್ಥೆ ಸರಿ ಹೋಗಬೇಕು ಅನ್ನತಕ್ಕಂಥ ಯೋಚನೆಯಡಿಯಲ್ಲಿ ಕಾರ್ಯಕರ್ತರ ಎಲ್ಲ ಭಾವನೆಗಳು ಕೂಡ ಈಗಾಗಲೇ ಮಾತೃಪಕ್ಷದವರು ಪಕ್ಷದವರು ಒಪ್ಪಿಕೊಂಡಿರ್ತಕ್ಕಂತಹ ಪುತ್ತೂರು ನಗರ ಮಂಡಲವನ್ನು ಮಂಡಲ ಮತ್ತು ಗ್ರಾಮಾಂತರವನ್ನು ಒಂದು ಮಾಡಿ ಅದರ ಅಧ್ಯಕ್ಷ ಸ್ಥಾನವನ್ನು ಕೊಡಬೇಕು ಅನ್ನತಕ್ಕಂಥ ಯೋಚನೆಯಡಿಯಲ್ಲಿ ನಮ್ಮ ಪರಿವಾರದ ಪದಾಧಿಕಾರಿಗಳು ವಿದೇಶಿಗಳು ಒಂದಷ್ಟು ತೀರ್ಮಾನವನ್ನು ಕೈಗೊಂಡಿದ್ದಾರೆ ಈ ತೀರ್ಮಾನಕ್ಕೆ ನಾನು ಬದ್ಧನಾಗಿದ್ದೇನೆ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುಮಾರು ಏಳ್ನೂರ ಹದಿನೆಂಟು ವಾಟ್ಸಪ್ ಗ್ರೂಪ್ಗಳಲ್ಲಿ ಸುಮಾರು ನಾಲ್ಕು ಲಕ್ಷದ ಇಪ್ಪತ್ತ ಮೂರು ಸಾವಿರದ ನಾಲ್ನೂರು ಜನ ಕಾರ್ಯಕರ್ತರು ನಮ್ಮ ಗ್ರೂಪಿನಲ್ಲಿ ಇರುವಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಉಲ್ಲೇಖ ಮಾಡೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ ಚುನಾವಣೆಯಲ್ಲಿ ಗೆಲ್ಲಬೇಕಾಗಿದ್ದರೆ ನಮಗೆಲ್ಲಿ ನಮಗೇನೋ ದೊಡ್ಡ ಸಂಗತಿಯ ವ್ಯವಸ್ಥೆಗಳು ಆಗಬೇಕಂತೇಳಿ ಇಲ್ಲ ಆದರೆ ಇವತ್ತು ನಾವೆಲ್ಲರೂ ಸಂಘ ಪರಿವಾರದಲ್ಲಿದ್ದೀವಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶಿಕ್ಷಣವನ್ನು ಪಡೆದಿದ್ದೀವಿ ಮಾತೃ ಪಕ್ಷದ ಅಧಿಕಾರ ಬರುವುದಕ್ಕೋಸ್ಕರ ರಕ್ತವನ್ನು ಬೆವರು ಮಾಡಿ ದುಡಿದವರಿದ್ದೀವಿ ಈ ಹಿನ್ನೆಲೆಯಲ್ಲಿ ಎಲ್ಲರಿಗೂ ಕೂಡ ಗೌರವ ತರುವಂಥ ಕೆಲಸ ಕಾರ್ಯಗಳು ಮಾತೃಪಕ್ಷ ಮತ್ತು ನಮ್ಮ ಜೊತೆಗೆ ಆಗಬೇಕು ಅನ್ನತಕ್ಕಂಥ ಹಿರಿಯರ ಅಪೇಕ್ಷೆಗಳು ಸಂಘದ ಹಿರಿಯರ ಯೋಚನೆಗಳು ಪಕ್ಷದ ಹಿರಿಯರ ಆ ಕೆಲಸ ಕಾರ್ಯಗಳು ಸುಸೂತ್ರವಾಗಿ ನಡೆಯುವುದಕ್ಕೋಸ್ಕರ ಇವತ್ತೊಂದು ತೀರ್ಮಾನವನ್ನು ನಮ್ಮ ಪರಿವಾರ ಸಂಘಟನೆಯ ಪದಾಧಿಕಾರಿಗಳು ತಗೊಂಡಿದ್ದಾರೆ ಈ ತೀರ್ಮಾನಕ್ಕೆ ನಾನು ಬದ್ಧನಿದ್ದೀನಿ ಈ ತೀರ್ಮಾನವನ್ನು ಮತ್ತೆ ಪುರಸ್ಕರಿಸಿ ಮತ್ತೆ ಲೋಕಸಭಾ ಚುನಾವಣೆಯಲ್ಲಿ ಶಾಂತಿ ಸಹೋದರತೆ ಪ್ರೀತಿ ವಿಶ್ವಾಸ ಈ ರಾಷ್ಟ್ರದ ಏಕತೆ ಸಮಗ್ರತೆಯ ದೃಷ್ಟಿಕೋನದಿಂದ ಮಾತೃಪಕ್ಷದವರು ಪಕ್ಷದವರು ಸೂಕ್ತವಾಗಿರ್ತಕ್ಕಂತಹ ನಿರ್ಧಾರವನ್ನು ಮಾಡಬೇಕು ಇಲ್ಲದಿದ್ದಲ್ಲಿ ಯಾವ ಪರಿವಾರ ಮಾಡಿರ್ತಕ್ಕಂಥ ಹೆಜ್ಜೆಗಳು ಪ್ರತಿಯೊಂದು ಮುಂದಿನ ಚುನಾವಣೆಯಲ್ಲಿ ಚುನಾವಣಾ ರಾಜಕೀಯಕ್ಕೂ ಕೂಡ ಅವರ ಅಪೇಕ್ಷೆ ಇದ್ದರೆ ನಾನು ಕಟಿಬದ್ಧನಾಗಿದ್ದೇನೆ ಅನ್ನತಕ್ಕಂಥ ವಿಚಾರವನ್ನು ಅತ್ಯಂತ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತೀನಿ ಸರಿ ಸಾಮಾನ್ಯ ಕಾರ್ಯಕರ್ತನಾಗಿ ಬರಬೇಕು ಶಿಸ್ತನ್ನು ಕಾಪಾಡಬೇಕು ಇರೋದಿಷ್ಟು ಷರತ್ತುಗಳನ್ನು ಬಗ್ಗೆ ಅದನ್ನು ಅವರೇ ಯೋಚನೆ ಮಾಡಿ ಅದಕ್ಕೆ ಉತ್ತರವನ್ನು ಕೊಡಬೇಕು ಸಾಕಷ್ಟು ಆಪಾದನೆಗಳನ್ನು ಮಾಡಿದ್ದಾರೆ ಚುನಾವಣೆಯ ಸಂದರ್ಭದಲ್ಲಿ ನಮಗೂ ಕೂಡ ಚುನಾವಣೆಯಲ್ಲಿ ಆ ರೀತಿಯ ವಾತಾವರಣವನ್ನು ಸೃಷ್ಟಿ ಮಾಡೋದಕ್ಕೆ ನೀವೆಲ್ಲರೂ ಕೂಡ ಪಾತ್ರರು ಅನ್ನುವಂಥದ್ದು ನಮ್ಮ ನಮ್ಮಿನಲ್ಲಿ ಇದೆ ಈ ಕ್ಷೇತ್ರದ ಜನತೆ ಕೊಟ್ಟಿರತಕ್ಕಂತಹ ಆ ಮತ ಈ ಕ್ಷೇತ್ರದ ಚುನಾವಣೆಯ ಸಂದರ್ಭದಲ್ಲಿ ನನ್ನ ಮೇಲೆ ಮಾಡಿರತಕ್ಕಂಥ ಅಪವಾದಗಳು ಅಪಮಾನಗಳು ಸಹಿಸಲಾಸಾಧ್ಯವಾಗಿರತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳನ್ನು ಕೂಡ ನಮ್ಮ ಹಿರಿಯರು ಅನಿಸಿಕೊಂಡವರು ಮಾಡಿರುವಂಥದ್ದು ನಿಮಗೆಲ್ಲರಿಗೂ ಗೊತ್ತಿದೆ ನಾನು ಯಾವುದೇ ಹಿರಿಯರಿಗೂ ಕೂಡ ಯಾವುದೇ ರೀತಿಯ ಕೆಳಮಟ್ಟದ ಭಾಷೆಯನ್ನು ಪ್ರಯೋಗ ಮಾಡಿ ಅವರ ವಿರುದ್ಧ ಮಾತಾಡಲಿಲ್ಲ ಮತ್ತೆ ಶಿಸ್ತು ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿದೆ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ವ್ಯಕ್ತಿಗಳನ್ನು ಕರೆತಂದು ನಾಳೆ ಚುನಾವಣೆಯಲ್ಲಿ ಶಾಸಕನಾಗಿ ಲೋಕಸಭೆಗೆ ಸಂಸದನಾಗಿ ಕಳಿಸಿ ಅವರನ್ನು ಸಚಿವನಾಗಿ ಮಾಡಿರುವಂಥದ್ದು ನಮಗೆಲ್ಲರಿಗೂ ಗೊತ್ತಿದೆ ಈ ಹಿನ್ನೆಲೆಯಲ್ಲಿ ನಮಗೊಂದು ಕಾನೂನು ಇನ್ನೊಂದು ಕಾನೂನು ಇನ್ನೊಬ್ಬರಿಗೆ ಇನ್ನೊಂದು ಕಾನೂನು ಅನ್ನೋದನ್ನು ಬಿಟ್ಟು ವಿಸ್ತೃತ ಮನೋಭಾವದಿಂದ ಅವರು ಈ ಬಗ್ಗೆ ಯೋಚನೆಯನ್ನು ಮಾಡಬೇಕು ಕಾರ್ಯಕರ್ತರ ಭಾವನೆಗಳಿಗೆ ಪೂರಕವಾಗಿರತಕ್ಕಂಥ ನಿರ್ಧಾರವನ್ನು ಮಾತೃ ಪಕ್ಷದವರು ತಗೊಳ್ಳದಿದ್ದರೆ ಮುಂದಿನ ದಿವಸದಲ್ಲಿ ಪುತ್ತೂರಿನಲ್ಲಿ ನಡೆದಿರತಕ್ಕಂತಹ ವಿದ್ಯಮಾನಗಳು ಇಡೀ ಕರ್ನಾಟಕ ರಾಜ್ಯದಲ್ಲಿಯೂ ಕೂಡ ನಡೆಯುವುದಕ್ಕೆ ಸಿದ್ಧತೆ ಆಗುತ್ತಾ ಇದೆ ಅಂತಕ್ಕಂಥ ಸೂಕ್ಷ್ಮತೆಯನ್ನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ ಮತ್ತೆ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ನಮ್ಮ ಜೊತೆಗೆ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ಮಾಧ್ಯಮದ ಮಿತ್ರರಿಗೂ ಕೂಡ ಹೃದಯ ತುಂಬಿದ ಕೃತಜ್ಞತೆಯನ್ನು ಸಲ್ಲಿಸ್ತಾ ಮುಂದಿನ ದಿವಸದಲ್ಲಿ ನಾವು ಮಾಡಿದ್ರು ಉಂಟಾ ಇಷ್ಟೇ ದಿವಸದಲ್ಲಿ ಮೂರು ದಿವಸದಲ್ಲಿ ಅಂತೇಳಿ ನಿರ್ಧಾರವನ್ನು ತಗೊಂಡಿದ್ದಾರೆ ಅವರು ಕೈಗೊಂಡಿರ್ತಕ್ಕಂಥ ನಿರ್ಧಾರಕ್ಕೆ ನಾನು ಬಂದಿದ್ದೇನೆ ಈಗಾಗಲೇ ಉಲ್ಲೇಖವನ್ನು ಮಾಡಿದ್ದಾರೆ ನಾವು ಕಾರ್ಯಕರ್ತರ ಆಧಾರಿತವಾಗಿ ಆಧಾರಿತವಾಗಿರುವರು ಕಾರ್ಯಕರ್ತರ ಭಾವನೆಗಳಿಗೆ ಕಿಂಚಿತ್ತು ನೋವಾದರೂ ಕೂಡ ಸಹಿಸಿಕೊಡತಕ್ಕಂಥ ಸಂಗತಿ ನನ್ನಲ್ಲಿಲ್ಲ ನಾನು ಯಾವುದೇ ಬೇರೆ ಬೇರೆ ರೀತಿಯ ವಾತಾವರಣದಲ್ಲಿ ಬೆಳೆದು ಬಂದವನಲ್ಲ ಸುಮಾರು ಮೂವತ್ತೈದು ವರ್ಷಗಳ ಕಾಲ ಒಬ್ಬ ಸಾಮಾನ್ಯ ಕಾರ್ಯಕರ್ತನ ಭಾವನೆಗಳು ಅವನ ಕಷ್ಟ ಏನಿದೆ ಅನ್ನೋದು ಸ್ವತಃ ಸಂಘಟನೆಯಲ್ಲಿ ಜವಾಬ್ದಾರಿಯನ್ನು ಅದಕ್ಕೆ ಕೈಗೊಂಡು ನನಗೆ ಗೊತ್ತಿದೆ ಆ ಹಿನ್ನೆಲೆಯಲ್ಲಿ ಕಾರ್ಯಕರ್ತನ ಭಾವನೆಗಳೇ ಅಂತಿಮ ನಮ್ಮ ಪರಿವಾರದ ಪದಾಧಿಕಾರಿಗಳು ಕೈಗೊಂಡಿರ್ತಕ್ಕಂಥ ನಿರ್ಧಾರವೇ ಅಂತಿಮ